ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ, ಓಂ ನಮಃ ಶಿವಾಯ. ಸುವರ್ಣ ಸಂಕಲ್ಪದಲ್ಲಿ ಇದೊಂದು ಶಿವ ಸಂಕಲ್ಪ. ನಾವು ಶಿವ ಸಂಕಲ್ಪಕ್ಕೆ ಅನುಗುಣವಾಗಿ ಭುವನೇಶ್ವರಕ್ಕೆ ಬಂದಿದ್ದೇವೆ. ತುಂಬಾ ವಿಶೇಷವಾದಂತಹ ಭುವನೇಶ್ವರನ ಸನ್ನಿಧಾನ. ಭುವನೇಶ್ವರದಲ್ಲಿ ಅತ್ಯಂತ ವಿಶೇಷವಾದಂತಹ ಪುರಾತನವಾದಂತಹ ಕಳಿಂಗ ಶೈಲಿಯಲ್ಲಿರ್ತಕ್ಕಂತಹ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂತಹ ದೇವಸ್ಥಾನ ಎಂದರೆ ಭುವನೇಶ್ವರ ದೇವಸ್ಥಾನ.
ಲಿಂಗರಾಜ ದೇವಾಲಯವು ಭಾರತದ ಒಡಿಶಾ ರಾಜ್ಯದ ರಾಜಧಾನಿಯಾದ ಭುವನೇಶ್ವರದಲ್ಲಿದೆ. ಇದು ಅತ್ಯಂತ ಪುರಾತನ ದೇವಾಲಯವಾಗಿದ್ದು ಭುವನೇಶ್ವರ ಪ್ರವಾಸದ ಪ್ರಮುಖ ಆಕರ್ಷಣೆಯಾಗಿದೆ. ಭುವನೇಶ್ವರದ ಅತಿ ದೊಡ್ಡ ದೇವಾಲಯವೆಂದು ಪ್ರಖ್ಯಾತಿ ಕೂಡ ಪಡೆದಿದೆ. ಈ ಲಿಂಗರಾಜ ದೇವಾಲಯವು ಶಿವನಿಗೆ ಸಮರ್ಪಿತವಾದ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯದ ಗೋಪುರವು ನೂರ ಎಂಬತ್ತು ಅಡಿ ಎತ್ತರವಿದ್ದು ಕಳಿಂಗ ವಾಸ್ತುಶಿಲ್ಪದ ಅಂದರೆ ದೇವುಲ ಶೈಲಿಯಿಂದ ಕಟ್ಟಲ್ಪಟ್ಟಿದೆ.
ಈ ಭುವನೇಶ್ವರ ದೇವಸ್ಥಾನವನ್ನು ನೋಡಲಿಕ್ಕೆ ಪ್ರತಿನಿತ್ಯವೂ ಲಕ್ಷಾಂತರ ಜನರು ಬರ್ತಾರೆ. ಲಕ್ಷ ಲಕ್ಷ ಜನರು ದರ್ಶನ ಮಾಡುವಂತಹ ವಿಶೇಷವಾದಂತಹ ಭುವನೇಶ್ವರನ ಸನ್ನಿಧಾನದಲ್ಲಿದ್ದೇವೆ. ತಾವೆಲ್ಲರೂ ಸಹಿತವಾಗಿ ಸುವರ್ಣ ಸಂಕಲ್ಪದಲ್ಲಿ ಭುವನೇಶ್ವರದ ದರ್ಶನವನ್ನು ಮಾಡಿಕೊಳ್ತಾ ಇದ್ದೀರಿ. ಭುವನೇಶ್ವರ ನೋಡಿ, ಇಲ್ಲಿ ಹೆಬ್ಬಾಗಿಲು ನಮಗೆ ಸ್ಪಷ್ಟವಾಗಿ ಗೋಚರವಾಗುತ್ತೆ. ತುಂಬಾ ವಿಸ್ತೀರ್ಣವಾಗಿರ್ತಕ್ಕಂತಹ ದೇವಸ್ಥಾನವಾಗಿದೆ. ದೇವಸ್ಥಾನದ ಒಳಭಾಗದಲ್ಲಿ ಭುವನೇಶ್ವರನ ದೇವ ದೇವರ ಗುಡಿಯ ಜೊತೆಯಲ್ಲಿ ನೂರ ಎಂಟು ದೇವರುಗಳ ಸನ್ನಿಧಾನ ಇದೆ.
ಅದ್ಭುತವಾದಂತಹ ಸನ್ನಿಧಾನ. ನಾವು ಪ್ರಪ್ರಥಮವಾಗಿ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಎಡಭಾಗದಲ್ಲಿ ಬೃಹತ್ತಾಗಿರತಕ್ಕಂತಹ ಆಲದ ವೃಕ್ಷವನ್ನು ನೋಡ್ತೇವೆ. ತದನಂತರದಲ್ಲಿ ಪ್ರಧಾನವಾದಂತಹ ದ್ವಾರದ ಮೂಲಕವಾಗಿ ನಾವು ಪ್ರವೇಶವನ್ನು ಮಾಡಿದಾಗ ನಮಗೆ ಎಡಭಾಗದಲ್ಲಿ ಸಾಕ್ಷಿ ಗಣಪತಿ ಇರ್ತಾನೆ. ನಾವು ಇಲ್ಲಿಗೆ ಬಂದಿದ್ದಕ್ಕೆ ಸಾಕ್ಷಿಯನ್ನು ತಿಳಿಸುವವನು, ಸಾಕ್ಷಿಯನ್ನು ಹೇಳುವವನು. ತದನಂತರದಲ್ಲಿ ಒಂದೊಂದೇ ಮೆಟ್ಟಲನ್ನು ಏರಿ ನಾವು ಪ್ರದಕ್ಷಿಣಾಕಾರವಾಗಿ ಹೋಗುವಂತಹ ಸಂದರ್ಭದಲ್ಲಿ ಪ್ರಧಾನವಾದಂತಹ ಗುಡಿಯಲ್ಲಿ ವಿಶೇಷವಾಗಿ ಭುವನೇಶ್ವರನನ್ನು ನೋಡ್ತೇವೆ. ಭುವನಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು, ಭೂಮಿಗೆ ಅಧಿಪತಿಯಾಗಿರ್ತಕ್ಕಂಥವನು. ಭೂಮಿಯ ತಳಭಾಗದಲ್ಲಿ ಸೋಮಸೂತ್ರ ಇದೆ. ಸೋಮಸೂತ್ರದ ಮಧ್ಯಭಾಗದಲ್ಲಿ ವಿಶೇಷವಾಗಿ ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂತಹ ವಿಶೇಷವಾದಂತಹ ಲಿಂಗ ಇದೆ. ಆ ಲಿಂಗವೇ ಭುವನೇಶ್ವರ ಲಿಂಗವಾಗಿರ್ತಕ್ಕಂತಹ.